Shirlalu ಗ್ರಾಮ ಪಂಚಾಯತ್ನ ಗ್ರಾಮ ಸಭೆಯಲ್ಲಿ ಇತ್ತೀಚೆಗೆ ಗಲಾಟೆ ನಡೆದಿತ್ತು. ಒಂದು ಎರಡು ದಿನಗಳ ಹಿಂದೆ ಆಗಿರುವಂತಹ ಒಂದು ಗಲಾಟೆ ಇದು. ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ಕೂಡ ಈ ಗಲಾಟೆ ಸುದ್ದ ಸದ್ದನ್ನ ಮಾಡಿತ್ತು. ಗಲಾಟೆಗೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿದೆ. ಅದರ ಜೊತೆಗೆ ಆರಕ್ಕೂ ಹೆಚ್ಚು ಮಂದಿ ಆಸ್ಪತ್ರೆಗೆ ಕೂಡ ದಾಖಲಾಗಿತ್ತು. ಯಾವ ಕಾರಣಕ್ಕಾಗಿ ಗಲಾಟೆ ನಡೀತು? ಮುಖ್ಯವಾಗಿ ದೇವಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ನಡೀತು ಎನ್ನುವಂತ ಒಂದು ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಒಂದು ಬಣದ ಆ ಮುಖ್ಯಸ್ಥರಾಗಿರುವಂತಹ ನಮ್ಮ ಜೊತೆಗೆ ಕುಶಲಪ್ಪ ಗೌಡ್ರು ಇದ್ದಾರೆ. ಅವ್ರ ಜೊತೆನೆ ಕೇಳುವ ಯಾವ ಏನ ಯಾವ ಕಾರಣಕ್ಕೆ ಗಲಾಟೆ ನಡೀತು, ಯಾವ ಏನಕ್ಕಾಗಿ ಈ ಒಂದು ಮಾತುಕತೆ ಆರಂಭ ಆಯ್ತು, ಅದೇ ಮಾತಿನ ಚಕಮಕಿ ಆರಂಭ ಆಯ್ತು, ಮತ್ತೆ ಅದು ಯಾವ ರೀತಿ ಹೊಡೆದಾಟಕ್ಕೆ ಕಾರಣವಾಯಿತು ಅನ್ನುವಂಥದ್ದನ್ನು ನಾವು ಅವರ ಅವ್ರ ಜೊತೆನೆ ಕೇಳುವಂತ ಪ್ರಯತ್ನವನ್ನು ಮಾಡೋಣ. ಸರ್, ಯಾವ ಕಾರಣಕ್ಕಾಗಿ ಈ ಗ್ರಾಮ ಸಭೆಯಲ್ಲಿ ಮೊದಲನೇದಾಗಿ ಗಲಾಟೆ ನಡೀತು ಅನ್ನುವಂಥದ್ದು?
ನಾವು ಅವರು ಹೇಳಿದಾಗೇನೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಒಂದು ಗ್ರಾಮ ಸಭೆಗೆ ಹಾಜರಾಗಿದ್ದೆವು. ಪ್ರಾರ್ಥನೆ ಆಯಿತು. ನಾಡಗೀತೆಯ ನಂತರ ಸ್ವಾಗತ ಭಾಷಣ ಸ್ವಾಗತ ಆಯಿತು. ಹಾಗೆಯೇ ಸ್ವಾಗತ ಆದ ಕೂಡಲೇ ಆದ ಕೂಡಲೇ ಮಾ ಇದು ಗ್ರಾಮ ಸಭೆಯ ವಿಚಾರಗಳು ಆರಂಭ ಆಯಿತು. ಆವಾಗ ಕಳೆದ ಗ್ರಾಮ ಸಭೆಯಲ್ಲಿ ನಾ ನನ್ನನ್ನು ವೈಯಕ್ತಿಕವಾಗಿ ನನ್ನನ್ನು ತಾರಣತ್ ಗೌಡ ಅವರು ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಅವರು ಅವರನ್ನು ಹೊರಗೆ ತಳ್ಳಿ ಎನ್ನುವಂಥ ಎನ್ನುವ ವಿಚಾರದ ಬಗ್ಗೆ ನಾನು ಮಾತನ್ನೆತ್ತಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ ರೀತಿಯ ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರಿದ್ರಲ್ಲಿ ಹೊರಗೆ ತಳ್ಳುವಂಥದ್ದು ಏನು ಅವಶ್ಯಕತೆ ಇದ್ದು, ನನ್ನನ್ನು ಹೊರಗೆ ತಳ್ಳಬೇಕಿದ್ರೆ ನಾನು ಏನಂತ ಆಗ್ಬೇಕಲ್ಲ, ಅದರ ಬಗ್ಗೆ ನೀವು ಒಂದು ಸ್ಪಷ್ಟೀಕರಣ ಕೊಡಬೇಕು ಅಥವಾ ನೀವು ಕ್ಷಮೆ ಯಾಚಿಸಬೇಕು ಎನ್ನುವಂಥದ್ದನ್ನು ನಾನು ಒತ್ತಾಯವನ್ನು ಮಾಡಿದೆ. ಅದಕ್ಕೆ ಆ ಗ್ರಾಮ ಸಭೆಯಲ್ಲಿರುವ ಎಲ್ಲ ಸದಸ್ಯರು, ಸಾಧಾರಣ ಹೆಚ್ಚಿನ ಸದಸ್ಯರು ನನ್ನ ಮಾತಿಗೆ ಸಮ್ಮತಿಯನ್ನು ಸೂಚಿಸಿ ಅವರು ಅದನ್ನು ಅವರು ಆ ರೀತಿ ಹೇಳಬಾರ್ದಿತ್ತು ಎನ್ನುವಂಥದ್ದನ್ನು ಹೇಳುವ ಮೂಲಕ ದನಿಗೂಡಿಸಿದ್ರು. ಹಾಗಂತೇಳಿ ಅವರ ಆ ಒಂದು ರೀತಿಯ ಏನೋ ರೀತಿ ಒಂದು ರೀತಿಯ ದುರಹಂಕಾರದಲ್ಲಿ ಅವರು ಆ ಕ್ಷಮೆ ಯಾಚಿಸುವುದಕ್ಕೆ ಒಪ್ಪಿಕೊಳ್ಳಿಲ್ಲ. ಅದನ್ನು ಮತ್ತೆ ನಾವು ಮುಂದಕ್ಕೆ ಹೋಗಿ ಮುಂದಿನ ವಿಚಾರಕ್ಕೆ ಬಂದೆವು. ಆಗ ನಮ್ಮ ಕಳೆದ ಮೂರು ಏ ಏಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗ್ರಾಮ ಸಭೆಯ ಇಂದ ಮ ನಿನ್ನೆಯವರೆಗಿನ ಗ್ರಾಮ ಸಭೆಯ ಲೆಕ್ಕಪತ್ರವನ್ನು ಮಂಡನೆ ಮಾಡಿದರು, ಸಭೆಗೆ ಮಂಡಿಸಿದ್ರು. ಆವಾಗ ಆ ಲೆಕ್ಕಪತ್ರದ ಬಗ್ಗೆ ನಾವು ವಿಚಾರಗಳನ್ನು ಚರ್ಚೆ ಮಾಡಬೇಕಿದ್ರೆ ಒಂದಷ್ಟು ನಮಗೆ ಲೋಪಗಳು ಕಂಡು ಬಂದಿರ್ತದೆ. ಅಲ್ಲಿ ಸುಮಾರು ಕೋಟಿಗಟ್ಟಲೆಯ ಅವ್ಯವಹಾರಗಳು ಕಾಣ್ತಾ ಇತ್ತು. ಅಲ್ಲಿ ಕೇವಲ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚಾಗುವಂಥ ಒಂದು ಆ ಕಳೆ ತೆಗೆಯುವಂಥ ಕೆಲಸಕ್ಕೆ ಅವರು ಐವತ್ತು ಎಲ್ ಎಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಮಾಡಿರುವಂಥದ್ದು ನಮಗೆ ಕಂಡು ಬಂತು. ಅದರ ಬಗ್ಗೆ ನಾವು ಪ್ರಶ್ನೆ ಎತ್ತಿದ್ರೆ ಅದು ತಪ್ಪು ನಮ್ಮದು. ಯಾಕಂತ ಹೇಳಿದ್ರೆ ಇವರು ಮಾಡಿದ್ದನ್ನೆಲ್ಲ ಒಪ್ಪಿಕೊಳ್ಬೇಕು ಅನ್ನೋ ಬೇಕಂತ ಪರಿಸ್ಥಿತಿ. ನಾವು ಒಂದು ವೇಳೆ ಅದರ ಬಗ್ಗೆ ಮಾತಾಡಿದ್ರೆ ಹೊರಗಿನಿಂದ ದೇವಸ್ಥಾನದ ವಿಚಾರ ದೇವಸ್ಥಾನದ ವಿಚಾರವನ್ನು ಎತ್ತುವಂಥದ್ದಾಯ್ತು ಅವರದ್ದು. ಅವರಿಂದ ಅವರ ಕಡೆಯಿಂದ ದೇವಸ್ಥಾನದ ಹನ್ನೆರಡು ಲಕ್ಷ ರೂಪಾಯಿಯನ್ನು ಇವನು ತಿಂದಿದ್ದಾನೆ ಅಂತೇಳಿ. ಸ್ವಾಮಿ, ನಾ ಇವ್ರಿಗೆ ಒಂದು ಗೊತ್ತಿರಬೇಕು, ದೇವಸ್ಥಾನದ ಆಮಂತ್ರಣ ಪತ್ರಿಕೆಯನ್ನು ಕೊಡಬೇಕಿದ್ರೆ ಆಮಂತ್ರಣ ಪತ್ರಿಕೆಯಲ್ಲಿ ಈ ಹಣವನ್ನು ನಮ್ಮ ಈ ಅಕೌಂಟ್ಗೆ, ಶಿರ್ಲಾಲ್ ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದ ಅಕೌಂಟ್ಗೆ, ಕೆನರಾ ಬ್ಯಾಂಕಲ್ಲಿರುವ ಇರುವಂಥ ಅಕೌಂಟ್ಗೆ ನೀವು ಜಮೆಯನ್ನು ಮಾಡತಕ್ಕ ಮಾಡಬಹುದು ಎನ್ನುವಂಥದ್ದನ್ನು ಅವರಲ್ಲಿ ಅಕೌಂಟನ್ನು ಬರೆದಿದ್ರು. ಆ ಅಕೌಂಟ್ಗೆ ನಾನು ಆ ಏನು ಕಳಸದಿಂದ ಬಂದಂಥ ಉಳಿಕೆಯ ಹಣ ಹಣವನ್ನು ಕಳಸ, ಬೆಳ್ಳಿಯ ಕಳಸ ಇರ್ಬೋದು, ತಾಮ್ರದ ಕಳಸ ಇರ್ಬೋದು, ಬಂಟಿಂಗ್ಸ್ ಇರ್ಬೋದು, ಬೇರೆ ಬೇರೆ ಖರ್ಚುಗಳಿಗೆ ಅಲ್ಲದೆ ನಮ್ಮ ಬ್ರಹ್ಮಕಲಶದ ಅಧ್ಯಕ್ಷರಿಗೆ ಸ್ವತಃ ಕೈಯಲ್ಲಿ ಮೂರು ಲಕ್ಷ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ದುಡ್ಡನ್ನು ಕ್ಯಾಶನ್ನು ಕೊಟ್ಟು ಉಳಿದಂಥ ಅಮೌಂಟ್ನಲ್ಲಿ ಹತ್ತು ಲಕ್ಷ ರೂಪಾಯಿಯನ್ನು ನಾನು ಶಿರ್ಲಾಲ್ನ ಕೆನರಾ ಬ್ಯಾಂಕಿನ ಅಕೌಂಟ್ ಅಕೌಂಟಿಗೆ ಜಮೆ, ದೇವಸ್ಥಾನದ ಅಕೌಂಟಿಗೆ, ನನ್ನ ವೈಯಕ್ತಿಕ ಅಕೌಂಟಿಗೆ ಅಲ್ಲ, ದೇವಸ್ಥಾನದ ಅಕೌಂಟಿಗೆ ಜಮೆ ಮಾಡಿ ಮಾಡಿರ್ತೇನೆ. ಕಾನೂನು ಪ್ರಕಾರ ಮಾಡಿರ್ತೇನೆ. ಯಾವುದೇ ರೀತಿಯ ಒಂದು ರೂಪಾಯಿಯನ್ನು ನಾನು ಅದರಲ್ಲಿ ನನ್ನ ನಾನು ಇದು ಏನು ಸ್ವಾಹ ಮಾಡಿದರೆ ಅಥವಾ ಏನು ಅವರು ಕದ್ದಿದ್ದಾನಂತ ಹೇಳಿದರೆ ಅದು ಆ ದೇವಸ್ಥಾನದ ಇದು ಯಾವ ಯಾವುದಕ್ಕೆ ಅವರ ಯಾರು ಯಾರು ಹೇಳ್ತಾರ ಅವರ ನಾಲಗೆಯನ್ನ ಉಳ್ಳಾಲ್ದಿ ಇದಕ್ಕೆ ಹಾಕ್ಬೇಕಾಗ್ತ ಹಾಕ್ ಹಾಕ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ನನ್ನ ಮಾನಹರಣ ಮಾಡುವಂತ ಒಂದೇ ಒಂದು ಅಜೆಂಡಾ ಅವರಲ್ಲಿರುವಂಥದ್ದು. ಕುಶಾಲಪ್ಪ ಗೌಡರನ್ನು ಹೇಗಾದ್ರೂ ಮಾಡಿ ಮುಗಿಸ್ಬೇಕು, ಅವನು ನಮ್ಮ ಮೇಲೆ ಪ್ರಶ್ನೆ ಮಾಡುವಂಥದ್ದು ಆಗ್ಬಾರ್ದು, ಅವನು ಸಭೆಗೆ ಬರದೆ ಯಾವುದೇ ರೀತಿಯಲ್ಲಿ ಮುಖ ತೋರಿಸುವಂತ ವ್ಯವಸ್ಥೆ ಆಗ್ಬೇಕು ಎನ್ನುವಂಥದ್ದು ಒಂದೇ ಒಂದು ಅಜೆಂಡಾವನ್ನು ಇಟ್ಕೊಂಡು ಅವ್ರು ಕೆಲಸ ಮಾಡ್ತಿರುವಂಥದ್ದು ನನಗೆ ಕಾಣ್ತಾ ಇದೆ. ಇಲ್ಲಿ ಒಂದು ರೀತಿಯ ಷಡ್ಯಂತ್ರ ಇದು. ಇಲ್ಲಿ Shirlalu ಗ್ರಾಮದಲ್ಲಿ ಅಲ್ಲ, ಈಗ ದೇಶವ್ಯಾಪ್ತಿಯಲ್ಲಿ ಇವ್ರದ್ದು ಇದೇ ಷಡ್ಯಂತ್ರ ಆಗ್ತಾ ಉಂಟು. ಏನಾದ್ರೂ ಹಗರಣ ಮಾಡಿದ್ರೆ ಅವರ ಹಗರಣವನ್ನು ಮುಚ್ಚಿ ಹಾಕುವಂಥದ್ದು, ಬೇರೆ ಅವರು ಹತ್ತು ರೂಪಾಯಿ ಮಾಡಿದ್ರೆ ಇಲ್ಲ ಅವ್ರು ನೂರು ರೂಪಾಯಿ ಮಾಡಿದ್ದಾರೆ ಸುಳ್ಳು ಹೇಳುವುದು, ಸುಳ್ಳು ಹೇಳುವ ಮೂಲಕ ಸುಳ್ಳನ್ನು ಹತ್ತು ಸರ್ತಿ ಹೇಳುವುದು. ಜನಸಂಖ್ಯೆ ಇದ್ದಾಗ ಅದನ್ನು ಒಂದಷ್ಟು ಜನರು ಹೇಳುವಾಗ ಅದು ಸತ್ಯ ಅಂತ ಆಗುವಂಥದ್ದು. ಇನ್ನೊಂದು ನನ್ನ ಕಡೆ ವೈಯಕ್ತಿಕವಾದ ಅವರು ನನ್ನ ತೇಜೋಮತೆ ವಧೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೊನ್ನೆ ವಿಶ್ವನಾಥ್ ಹೇಳಿದ್ದನ್ನು ನಾನು ಕೇಳಿದ್ದೇನೆ, ಯಾವುದರಲ್ಲಿ ಮೀ ನಿಮ್ಮ you plus ಮೀಡಿಯಾದಲ್ಲಿ ಕುಶಾಲಪ್ಪ ಗೌಡರು ತೇಜೋವಧೆಯನ್ನು ಮಾಡುವಂಥದ್ದು ಇವ್ರು ಇವ್ರು ಮಾಡದೆ ಬಿಟ್ಟರೆ ಇವ್ರಿಗೆ ಮತ್ತೆ ಏನಿಲ್ಲ, ಅವರ ಅಜೆಂಡಾ ಒಂದೇ, ಕುಶಾಲಪ್ಪ ಗೌಡರು ತೇಜೋವಧೆಯನ್ನು ಮಾಡುವುದು. ಇದು ನೂರಕ್ಕೆ ನೂರು ಸತ್ಯ. ನಾನು ನನ್ನ ನನಗೆ Shirlalu ಗ್ರಾಮದ ಪೊಸಲಾಯಿ ಎಂಬಲ್ಲಿ ಎರಡು ಎಕರೆ ನನ್ನ ಹೆಸರಿನಲ್ಲಿ ಎರಡು ಎಕರೆ ಪಟ್ಟೆ ಲ್ಯಾಂಡ್ ಉಂಟು. ಆ ನಂತರ ನನ್ನ ತಮ್ಮನ ಹೆಸರಲ್ಲಿ ಎರಡು ಎಕರೆ ಉಂಟು, ನನ್ನ ಆ ಅಪ್ಪನ ಹೆಸರಲ್ಲಿ ಒಂದು ಎಕರೆ ಉಂಟು. ಈ ಇದರ ಒಟ್ಟಿಗೆ ನಮ್ಮ ನಾನು ಏನು ಜಾಗ ಉಂಟು ಅದನ್ನೆಲ್ಲ ಕೃಷಿ ಮಾಡಿದ, ನನ್ನಲ್ಲಿ ಸ್ವಾಧೀನತೆ ಇರುವಂಥ ಎಲ್ಲಾ ಜಾಗದ ಕೃಷಿಯನ್ನು ಮಾಡ್ತಿದ್ದರೆ ನೀವು ಅವತ್ತು ನೀವು ಬಂದಲ್ಲಿ ಮೀಡಿಯಾವನ್ನು ಮಾಡಿದ್ದೀರಿ, ನಿಮಗೆ ವಾಸ್ತವ ಸತ್ಯಾಂಶ ಗೊತ್ತಿರುವುದಿಲ್ಲ. ನಮ್ಮ ಜಾಗದ ಮಧ್ಯದಲ್ಲಿ ರಸ್ತೆ ಹೊಳೆಯನ್ನು ಕೊಂಡೋಗಿ ಆ ಈ ಭಾಗದ ಅದೇ ನಮ್ಮ ಪಟ್ಟ ಜಾಗದಲ್ಲಿ ಹೊಳೆ ಹೋಗಿರುವಂಥದ್ದು, ಅದರ ಈ ಭಾಗದಲ್ಲೂ ನಮ್ಗೆ ಜಾಗ ಇತ್ತು, ಹಿಂದಿನಲ್ಲಿ ಇತ್ತು ಅದು, ಇವತ್ತಲ್ಲ.
ಅಲ್ಲ, ಈಗ
ಅದನ್ನು ಆ ಸಂದ ಈ ಮ್ಯಾಟರ್ನ ತೆಗಿತೇನೆ ಅಷ್ಟೇನೆ ಹೇಳೋದು. ಆ ಇಲ್ಲಿಯೂ ನನ್ನನ್ನು ತೇಜೋವಧೆ ಮಾಡುವಂತ ವ್ಯವಸ್ಥೆ ಬಿಟ್ರೆ ನಾನೇನು ಯಾರ್ದೋ ಕಾಡನ್ನು ಇದ್ದ ಕಾಡನ್ನೆಲ್ಲ ಬ ಮಾಡಿದ್ದಾರಲ್ಲ ಹಾಗೇನು ಮಾಡ್ಲಿಲ್ಲ ಎನ್ನುವಂಥದ್ದನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ ಅಷ್ಟೇ. ಇನ್ನೊಂದು ಹ್ಮ್ ಹ್ಮ್
ಈಗ ಮುಖ್ಯವಾಗಿ ಗ್ರಾಮ ಸಭೆಯಲ್ಲಿ ದೇವಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಲೆಕ್ಕಾಚಾರಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಗತ್ಯತೆ ಇತ್ತ ಅಂತ, ಯಾಕಂದ್ರೆ ಗ್ರಾಮ ಸಭೆ ಗ್ರಾಮದ ಸಮಸ್ಯೆಗಳೇನಿದೆ ಅದರ ಬಗ್ಗೆ ಚರ್ಚೆ ಆಗ್ಬೇಕಿತ್ತು ಅಂತ.
ಹ್ಮ್ ನೀವು ಹೇಳುವುದು ನೂರರಲ್ಲಿ ನೂರು ಸತ್ಯ. ಹಾಗಂತೇಳಿ ನಾವು ದೇವ ಖಾಲಿ ಪಂಚಾಯತ್ನ ಲೆಕ್ಕಪತ್ರದ ಬಗ್ಗೆ ಮಾತಾಡ್ಬೇಕಿದ್ರೆ ಅವರಲ್ಲಿ ದೇವಸ್ಥಾನದ ವಿಚಾರವನ್ನು ಎತ್ತಿದ್ರು.
ಅಲ್ಲ, ನವೀನ್ ಸಾಮಾನ್ಯವರು ಆರಂಭ ಮಾಡಿದ್ದು ಹೇಳಿ.
ಹಾ ನವೀನ್ ಸಾಮ ನಮ್ಮ ಸಿ ಎ ಬ್ಯಾಂಕಿನ ಅಧ್ಯಕ್ಷರಾದಂಥ ನವೀನ್ ಸಾಮಾನ್ಯ ಅವರು ಈ ದೇವಸ್ಥಾನದ ವಿಚಾರವನ್ನು ಎತ್ತಿದ್ರು. ಆವಾಗ ನಾನು ಸಭೆಗೆ ಅದರ ವಿಚಾರವನ್ನು ಎತ್ತಿದ ಕೂಡಲೇ ಅವರು ಮ್ಯಾಟರ್ ತೆಗೆದ್ರಲ್ಲ, ಆಗ ನಾನು ಆ ವಿಷಯದ ಬಗ್ಗೆ ಸ್ಪಷ್ಟೀಕರಣ ಕೊಡ್ಬೇಕಾಗ್ತದೆ. ನನಗೊಂದು ಅವಕಾಶ ಸಿಕ್ಕಿತ್ತಲ್ಲಿ ಹತ್ತು ಜನರ ಮಧ್ಯದಲ್ಲಿ ನಾನು ಯಾಕೆ ಹಾಕಿದ್ದೇನೆ ಅಂತದನ್ನು ಹೇಳಿದೆ. ಆ ಟೈಮಲ್ಲಿ ಅದರ ವಿಚಾರ ಬೇಡ. ಹೌದಪ್ಪ, ನಾನು ವಿಚಾರ ಮಾತಾಡುದು, ನೀವು ಮಾತಾಡಿದ ಯಾಕೆ, ನೀವಲ್ಲದ ವಿಚಾರವನ್ನು ತೆಗೆದಿದ್ದೆ ಅನ್ನುವಂಥದ್ದು ಬಂತು. ಆಗ ಮಾತಿಗೆ ಮಾತು ಬೆಳೆಯಿತು. ಆವಾಗ ಮತ್ತೆ ನವೀನ್ ಸಾವಂತ್ರ ಈಗ ನಾನು ಮತ್ತೆ ಅಲ್ಲಿ ವೇದಿಕೆಯಲ್ಲಿರುವ ಮಾತಿಗೆ ಮಾತು ಬೆಳೆಯುವಾಗ ನನ್ನ ಹಿಂಬದಿಯಲ್ಲಿರುವಂಥ ಆನಂದರವರು, ಫೈವ್ ಸೆನ್ಸ್ನ ಆನಂದ ಪೂಜಾರಿ ಅವರು, ಅದು ನೀವು ಅವ ನೀವು ಮಾತಾಡ್ಬಹುದಂತೆ, ಅವರು ಮಾತಾಡಿದ್ದನ್ನು ನೀವು ಯಾಕೆ ಆಕ್ಷೇಪ ಮಾಡ್ತೀರಿ ಅಂತ ನವೀನ್ರವಲ್ಲಿ ಹೇಳಿದ್ರು. ಯಾಕೆ ಆಕ್ಷೇಪ ಮಾಡ್ತಾರೆ ಅವ್ರು, ಯಾಕೆ ಹೇಳ್ಬಾರ್ದು ಹಾಗಾದ್ರೆ ಅವರವರ? ಆವಾಗ ಈ ಆನಂದರ ಆನಂದರವರಿಗೆ ನವೀನ್ ಸಾವಂತ್ರವರು ಹೊಡಿಲಿಕ್ಕೆ ಸ್ಟಾರ್ಟ್ ಹೊಡೆದ್ರು. ಹೊಡೆಯುವಾಗ ಅವರ ಅದನ್ನು ಆ ಒಂದು ಆ ಸಂದರ್ಭದಲ್ಲಿ ಅವರ ಗಾಯ ಇದನ್ನು ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಚೇರನ್ನು ಎತ್ತಿ ಅಡ್ಡ ಇಟ್ರು. ಮತ್ತೇನು ಅವರಿಗೆ ಹೊಡಿಲಿಕ್ಕೆ ಅಂತೇಳಿ ಚೇರ್ ಎತ್ತದಲ್ಲ, ಅವರದನ್ನು ಬೇರೆನೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದೇ ಅವ್ರದ್ದು ಕೆಲಸ, ಅಜೆಂಡನೇ ಅದೇ. ಒಂದು ಇವರು ಪಾಪ ಏನು ಹಾಗೆ ಮಾಡಿರ್ಲಿಲ್ಲ, ಇವರು ಇನ್ನೊಂದು ಏನೋ ಹೇಳಿಬಿಟ್ಟು ಅವರನ್ನು ಆರೋಪಿಯಂತೆ ಮಾಡುವಂತ ವ್ಯವಸ್ಥಿತವಾದಂಥ ವ್ಯವಸ್ಥೆ ಅವ್ರದ್ದು. ಅದು ತಾಲೂಕ್ ಲೆವೆಲಲ್ಲಿ ಅದೇ ನಡೀತಾ ಉಂಟು. ಇನ್ನು ಹಾಗಾಗಿ ಆ ಇದು ಗಲಾಟೆಗೆ ಅವಕಾಶ ಆದ್ದು ಆ ಸಂದರ್ಭದಲ್ಲಿ ಆನಂದರವರಿಗೆ ಹೊಡೆಯುವುದರಿಂದಾಗಿ.
ಅಲ್ಲಿಂದ ಆರಂಭ ಆಯ್ತು.
ಆ ಆನಂದರವರು ಹೊಡೆಯಿದ್ರ, ಆನಂದರವರನ್ನು ಒಬ್ಬ ದಿನೇಶ್ ಅಂತೇಳಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾನೇ ಅಧ್ಯಕ್ಷನಾಗಿರುವಾಗ ತಗೊಂಡವನು ಅವನು. ಯಾವ್ದ್ರ ಬಿ ಎಂ ಸಿ ನಿರ್ವಾಹಕ ಅವನು. ಬಿ ಎಂ ಸಿ ಅನ್ನು ನಿರ್ವಾಹಕನಿಗೋಸ್ಕರ ಅವನನ್ನು ಆ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ನಾನೇ ಅಧ್ಯಕ್ಷನಾಗಿರೋ ತಗೊಂಡದ್ದು. ಅವನು ಆ ಕೆಲಸವನ್ನು ಮಾಡೋದು ಬಿಟ್ಟು ಇಲ್ಲಿ ಗ್ರಾಮ ಸಭೆಯಲ್ಲಿ ಬಂದು ಇವರೊಟ್ಟಿಗೆ ಯಾರು ನವೀನ್ ಕೆ ಸಾಮಾನ್ಯವರ ಮತ್ತೆ ಪಂಚಾಯತ್ನ ಆಡಳಿತ ವ್ಯವಸ್ಥೆಯವರ ಅಧ್ಯಕ್ಷರು ಮತ್ತೆ ಅವರ ವ್ಯವಸ್ಥೆಯವರು ಅವರು ಒಂದು ರೀತಿ ಸೇರಿಸಿದಂತ ಗೂಂಡಗಿರಿ ವ್ಯವಸ್ಥೆ ಅಂತ ಕಾಣ್ತಾ ಉಂಟು, ಕಾಣ್ತಾ ಇತ್ತು ಅದು ನಿನ್ನೆ ಪರಿಸ್ಥಿತಿಯಲ್ಲಿ. ನಾವು ಮಾತಾಡ್ಬೇಕಾದ್ರೆ ಪೆಟ್ಟ ಹಾಕ ಹೊಡೆಯುವಂಥದ್ದು ಅಂತ ಆದ್ರೆ ಗೂಂಡಗಿರಿ ವ್ಯವಸ್ಥೆ ಅಲ್ಲ, ಎಲ್ಲಿ ಎಲ್ಲಿ ಹೋಗಿದ್ದೇವೆ ನಾವು ಅಂತ ಎನ್ನುವಂಥದ್ದನ್ನು ನಾನು ಇಲ್ಲಿ ಹೇಳ್ಬೇಕಾಗ್ತದೆ. ನಿಮ್ಮ ಮೀಡಿಯಾದವರು ಇದನ್ನು ಸ್ಪಷ್ಟ. ಈಗ ಎಲ್ಲಾ ಗ್ರಾಮಗಳಲ್ಲಿಯೂ ಇವ್ರದ್ದು ಇದೆ. ಕಾಂಗ್ರೆಸ್ನವರು ಮಾತಾಡಿದ್ರೆ ಅವರಿಗೆ ಹೊಡೆಯುವುದು ಬಡಿಯುವುದು, ಮತ್ತೆ ಹೊಡೆಯುವುದು ಅವರು, ಮತ್ತೆ ಹೊಡೆದದ್ದು ಅವರು ಅಂತ ಹೇಳುವುದು ಇವರು. ಇದೆ ಒಟ್ಟಾರೆ ಏನು ಮಾಡಿದ್ರು ಕಾಂಗ್ರೆಸ್ನವರು ಹೊಡೆದದ್ದು ಅಂತ ಹೇಳುವಂತದ್ದು. ಹೊಡೆಯುವುದು
ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಮಾಡಿದಾರ ಹೇಗೆ?
ನನ್ನ ಮೇಲೆ. ನಾನು ಆನಂದ್ರವರಿಗೆ ಈ ದಿನೇಶ್ ಅವರು, ಆ ದಿನೇಶ್ ಫಸ್ಟಿಗೆ ದಿನೇಶ್ ಅಲ್ಲ, ಇನ್ನೊಬ್ಬ ಅವರ ದೊಡ್ಡಪ್ಪನ ಮಗ ಆನಂದ್ರವರ ಮಗ ರವೀಂದ್ರ ದೇವಾಡಿಗ ಅವರು ಹೊಡೆಯುತ್ತಾ ಇರ್ಬೇಕಿದ್ರೆ ಅದನ್ನು ಅವನನ್ನು ಹೇಳ್ಕೊಂಡು ನಾನು ಬಿಡಿಸ್ಲಿಕ್ಕೆ ನಾವು ಏನು ನಾನು ನೋಡ್ಕೊಂಡು ಅವನು ನಿಂತ್ಕೊಳ್ಳಿಕ್ಕೆ ಆಗ್ತದಾ ಸರ್ ಹೇಳಿ. ಆಗ ನಾನು ಅವರನ್ನು ಬಿಡಿಸ್ಲಿಕ್ಕೆ ಅಂತೇಳಿ ನಾವು ಅವರ ಇದರಲ್ಲಿ ಇಟ್ಕೊಂಡು ವಾಪಸ್ ತಂದೆ. ಇನ್ನೊಂದು ನೋಡುವಾಗ ಇನ್ನೊಂದು ದಿನೇಶ್ ಹೊಡಿತ ಇದು ಮಾಡ್ತಾ ಇದ್ದಾರೆ ಆನಂದ್ರಿಗೆ. ಅವರ ಕಾಲರನ್ನು ಇಟ್ಕೊಂಡು ನಾನು ಕಾಲನ್ನು ಹೇಳ್ಕೊಂಡು ಬರ್ಬೇಕಿದ್ರೆ ನನಗೆ ಸುತ್ತಮುತ್ತ ಕೆಲವರೆಲ್ಲ ಹಲ್ಲೆ ಮಾಡಿದ್ದಾರೆ. ಯಾರು ಅಂತ ನನಗೆ ಅಂತೂ ಗೊತ್ತಾಗ್ಲಿಲ್ಲ. ಕೆಲವರು ಹೇಳ್ತಾರೆ ಅಲ್ಲಿ ಪುರುಷೋತ್ತಮನ ನಿಮ್ಗೆ ಹಲ್ಲೆ ಮಾಡಿದ್ದಾನೆ, ನಾನು ನೋಡಿದ್ದೇನೆ ಅಂತ ಹೇಳ್ತಾರೆ. ಆನಂತರ ಆ ಆನಂದ್ರವರಿಗೆ ನವೀನ್ ಕೆ ಸಾಮಾನ್ಯ ಅವರು ಸಭೆಯ ಮಧ್ಯದಲ್ಲಿ ಓಡಿ ಹೋಗಿ ಹೊಡೆದಿದ್ದಾರೆ. ಏನು ದುರಹಂಕಾರ ಅವಸ್ಥೆ ನೋಡಿ, ಅವ್ರು ರೌಡಿಸಮ್ ಮಾಡ್ಲಿಕ್ಕೆ ಬಂದವರು ಅಂತ ಇಲ್ಲಿ ಕಾಣ್ತಾ ಉಂಟು ನನಗೆ ಇವ್ರದ ಪರಿಸ್ಥಿತಿಯನ್ನು ನೋಡ್ಬೇಕಿದ್ರೆ. ಕೆಲವರೆಲ್ಲ ಪ್ರತ್ಯಕ್ಷ ದರ್ಶಿಗಳು ಇರ್ತಾರೆ. ಕುಶಲಪ್ರೆ ನಿಮ್ಗೆ ಒಂದು ಪುರುಷೋತ್ತಮ ಹೊಡೆದಿದ್ದಾನೆ, ಇನ್ನೊಂದು ಇನ್ನೂ ಒಂದು ನಾಲ್ಕೈದು ಜನರದ್ದು ಹೆಸರು ಹೇಳಿದ್ರು. ಅದೇ ಸುಧೀ ಸುಧೀರ್ ದೇವಾಡಿಗ, ಸರಿ ಅಲ್ಲ, ರವೀಂದ್ರ ರವೀಂದ್ರ ದೇವಾಡಿಗ, ಮತ್ತೆ ದಿನೇಶ್ ಇಲ್ಲ, ದಿನೇಶ್ ಆ ಟೈಮಲ್ಲಿ ಇರ್ಲಿಕ್ಕಿಲ್ಲ. ಆ ಇನ್ನು
ಸದ್ಯಕ್ಕೆ ಎಫ್ I R ಆಗಿದೆ.
ಹಾ, ಇವರೆಲ್ಲ ನಾನು ಅದು ನಾನು ಇವನನ್ನು ಬಿಡಿಸುವಂತ ಇದ್ರಲ್ಲಿ ನನಗೆ ಯಾರು ಹೊಡಿತಾರೆ, ನಾನು ಆ ಹೊಡಿಲಿಕ್ಕೆ ಹೋಗಿದ್ದಲ್ಲ, ನಾನು ಬಿಡಿಸ್ಲಿಕ್ಕೆ ಹೋದವನು. ಆ ಈ ಆ ಈ ಸಂದರ್ಭಗಳನ್ನು ಸೃಷ್ಟಿ ಅವರು ಮಾಡಿರುವಂತದ್ದು. ನಾವು ಆನಂದ ನಾವು ಗ್ರಾಮ ಸಭೆಯಲ್ಲಿ ಇವರ ಲೋಪವನ್ನಂತೂ ಹೇಳಬಾರ್ದು ಎನ್ನುವಂಥದ್ದು ಒಂದೇ ಅಜೆಂಡಾ ಇವರಲ್ಲಿ ಇರುವಂಥದ್ದನ್ನ ನಾನು ಕಾಣ್ತಾ ಉಂಟು. ಮತ್ತೆ ಪ್ರತ್ಯಕ್ಷದರ್ಶಿಗಳು ವಿಶ್ವನಾಥರು ಮತ್ತೆ ರೋಹಿಣಿಯಣ್ಣ ಮತ್ತೆ ಇವರೆಲ್ಲ ಅದನ್ನು ಸರಿಯಾಗಿ ನೋಡಿದ್ದಾರೆ. ನಾನು ಆ ವಿಚಾರ ಆ ಗಲಾಟೆ ಮಾಡ್ಲಿಕ್ಕೆ ಹೋದ್ದಲ್ಲ. ನಾವು ಗ್ರಾಮ ಸಭೆಯಲ್ಲಿ ಏನು ಡೆವಲಪ್ ಆಗ್ಬೇಕು, ನಮ್ಮ ಊರಿನ ರಸ್ತೆ ಇರ್ಬೋದು, ಆಗದಿರುವಂಥದ್ದು ಇರ್ಬೋದು, ಕೆಲವರು ಮನೆ ಇಂದಿಗೂ ಪಾಪ ನಾವು ಹದಿನೈದು ವರ್ಷ ಹಿಂದೆ ನಾನು ಪಂಚಾಯತ್ ಸದಸ್ಯನಾಗಿರ್ಬೇಕಿದ್ರೆ ಆ ಟೈಮಲ್ಲಿ ಹೇಗುಂಟು ಅದಕ್ಕಿಂತ ಕಡೆ ಉಂಟು ಕೆಲವರದ್ದು ಮನೆ. ಖಾಲಿ ರಸ್ತೆ ಆದ್ರೆ ಆಯ್ತು ಸರ್, ಒಂದು ಯೋಚನೆ ಮಾಡಿ, ಕೇವಲ ರಸ್ತೆ ಆದ್ರೆ ಆಗಲ್ಲ. ಪಾಪದವರು ನಾವೆಲ್ಲ ಆ ಹಂಚಿನ ಮನೆಯಲ್ಲಿದ್ದವರು ಇನ್ನು ಸ್ಲ್ಯಾಪಿನ ಮನೆ ಮಾಡಿದ್ದೇವೆ. ಆ ಪಾಪದವರ ಪರಿಸ್ಥಿತಿ, ಕೆಲಸ ಮಾಡಿ ಜೀವನ ತೆಗೆಯುವವರು, ಅವರ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕು, ಆನಂತರ ಅವರ ಹೊಟ್ಟೆ ತುಂಬಿಸ್ಬೇಕು. ಇವ ಇವತ್ತಿಗೂ ಅವರಿಗೆ ಹಕ್ಕುಪತ್ರ ಕೊಡುವಂತ ವ್ಯವಸ್ಥೆ ಆಗ್ಲಿಲ್ಲ. ಇವರು ಹದಿನೈದು ವರ್ಷ ಪಂಚಾಯತ್ನಲ್ಲಿ ನಾವು ಆ ಅಧಿಕಾರದಲ್ಲಿ ಇದ್ದೇವೆ ಅಂತ ಹೇಳ್ತಾರೆ, ಇವತ್ತಿನವರೆಗೆ ಅವರಿಗೆ ಒಂದು ಮನೆ ಕೊಡುವಂತ ವ್ಯವಸ್ಥೆ ಆಗ್ಲಿಲ್ಲ, ಮನೆ ಕಟ್ಟಿಕೊಡ್ಲಿಲ್ಲ. ಇವತ್ತು ಅವ್ರದ್ದು ಪರಿಸ್ಥಿತಿ ಟರ್ಪಲ್ ಆಗಿ ಕೂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಅಂತ ಹೇಳಿದ್ದನ್ನು ನಾನು ನಿನ್ನೆ ಗ್ರಾಮ ಸಭೆಯಲ್ಲಿ ಹೇಳಿದ್ದೇನೆ. ಇದೆಲ್ಲವರಿಗೆ ಸ್ವಲ್ಪ ಬಿಚ್ಚಿರ್ಬೋದು, ಹಾಗೆಂತೇಳಿ ನಾವು ಮಾತಾಡ್ಲಿಕ್ಕಿಲ್ಲ. ನಾವು ಇವರ ಲೋಪವನ್ನು ಹೇಳಲೇಬೇಕಲ್ಲ, ಹಾಗಾಗಿ ಅದು ತಪ್ಪು ಅಂತಿರ್ಬೋದು. ಅವರ ಲೋಪವನ್ನು ನಾನು ಎತ್ತುವುದಂತೂ ತಪ್ಪು ಅಂತ ಕಾಣ್ತಾ ಉಂಟು. ಹಾಗೆಂತೇಳಿ
ಕುಶ ಕುಶಲಪ್ಪ ಗೌಡರು ದೇವಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಣ ಮಾಡಿದ್ದಾರೆ, ದುಡ್ಡು ಕೊಡ್ಲಿಲ್ಲ ಎನ್ನುವಂತ ಆರೋಪ ಕೂಡ ಇದೆ.
ಹಾ ಸರಿಯಪ್ಪ, ಅವರು ಪ್ರೂಫ್ ಮಾಡ್ಲಿ. ನಾನು ಒಂದು ರೂಪಾಯಿ ನಾನು ಹೇಳಿದಲ್ಲ, ಈಗ ನಾನು ಒಂದು ರೂಪಾಯಿ ಏನಾದ್ರೂ ನನ್ನ ಕಿಸೆಗೆ ಹಾಕಿಕೊಂಡಿದ್ರೆ, ನನ್ನ ಕೈಯಿಂದ ಲಕ್ಷ ಗಟ್ಟಲೆ ಹಾಕಿರ್ತೇನೆ ಬಿಟ್ರೆ, ಲಕ್ಷದಿಂದ ಜಾಸ್ತಿ ಹಾಕಿದ್ದೇನೆ ಬಿಟ್ರೆ, ಒಂದು ರೂಪಾಯಿ ನಾನು ಅದರಿಂದ ನನ್ನ ಕಿಸೆಗೆ ಹಾಕೊಂಡಿದ್ರೆ, ಅವರು ಹೇಳಿದ ಅವರು ಹೇಳಿದ ಇದರಲ್ಲಿ ಏನು ಪ್ರಮಾಣ ಮಾಡ್ಲಿಕ್ಕೂ ನಾನು ಬದ್ಧನಿದ್ದೇನೆ. ಇನ್ನೊಂದು ಆ ಇನ್ನು ಯಾವ ರೀತಿ ಸತ್ಯ ಹೇಳ್ಬೇಕಂದ್ರೆ ನನಗೆ ಗೊತ್ತಾಗ್ತಾ ಇಲ್ಲ. ಕೋರ್ಟ್ಗೆ ಆಗ್ಬೋದಲ್ಲ ಅವರಿಗೆ, ಅದರ ದಾಖಲೆಯನ್ನು ಅವರು ಸಂಬಂಧಪಟ್ಟ ಇಲಾಖೆಯವರಿಗೆ, ಏನು ಧಾರ್ಮಿಕ ದತ್ತಿ ಇಲಾಖೆಯವರಿಗೆ, ಸಚಿವರಿಗೆ, ಆಡಳಿತಾಧಿಕಾರಿಗೆ ಕಂಪ್ಲೇಂಟ್ ಕೊಟ್ಟುಬಿಟ್ಟು ಇಲ್ಲಿ ದುರುಪಯೋಗ ಆಗಿದೆ, ಕುಶಾಲಪ್ಪ ಗೌಡರು ದುಡ್ಡು ತಿಂದಿದ್ದಾನೆ, ಅದನ್ನು ತನಿಖೆ ಮಾಡ್ಬೇಕು ಅಂತ ಕಂಪ್ಲೇಂಟ್ ಕೊಡ್ಬೋದಲ್ಲ ಇವರಿಗೆ. ಅದು ಎಲ್ಲರಿಗೂ ಕಾನೂನಲ್ಲಿ ಅವಕಾಶ ಉಂಟು ನೋಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಅಧಿಕಾರ ಉಂಟು. ಹತ್ತು ರೂಪಾಯಿ ಲೆಕ್ಕಪತ್ರವನ್ನು ತಗೊಳ್ಳಿಕ್ಕೆ ಅವಕಾಶ ಉಂಟು, ತಗೊಳ್ಬೋದಲ್ಲ ಇವರು. ನಾನು ದುಡ್ಡು ಮಾಡಿದ್ರೆ, ನಾನು ಅದನ್ನು ಆ ತಿಂದು ಬಿಟ್ರೆ, ಅಥವಾ ನಾನು ದುಡ್ಡು ಮಾಡಿದವನಾದ್ರೆ ತನಿಖೆ ಮಾಡಿಸ್ಬಹುದಲ್ಲ, ಅದು ಮಾಡ್ಲಿ ಅವರು.
ಏನ್ ಹೇಳ್ತೀರಿ ಸರ್ ತಾವು ಹೇಳಿ, ಏನ್ ಹೇಳ್ತೀರಿ ಅದಕ್ಕೆ?
ತನಿಖೆ ಮಾಡ್ಲಿ ಅಂತ ನೀವು ಹೇಳ್ತಾ ಇದ್ದೀರಿ, ಮಾಡ್ಲಿ.
ಖಂಡಿತ.
ನೀವು ಪಾರದರ್ಶಕವಾಗಿದ್ರೆ ಯಾವುದೇ ಅಕ್ರಮ ಮಾಡಲಿಲ್ಲ.
ಹಾ, ಯಾವುದೇ ರೀತಿಯ ಅಕ್ರಮ ಮಾಡ್ಲಿಲ್ಲ. ನಾನು ನನ್ನ ಸಾಧ್ಯ ಆದ್ರೆ ನನ್ನ ಕಿಸೆಯಿಂದ ಹಾಕಿದ್ದೇನೆ ಬಿಟ್ರೆ ಇನ್ನು ಮುಂದೆಯೂ ನನಗೆ ಯೋಚನೆ ಉಂಟು. ಇವರು ಇವರ ತಲೆಯಲ್ಲಿ ಏನುಂಟು ಅಂತ ಹೇಳಿದ್ರೆ, ನಮ್ಮಿಂದ ಮಾತ್ರ ದೇವಸ್ಥಾನದ ಆ ಬ್ರಹ್ಮಕಲಶ ಮಾಡ್ಲಿಕ್ಕೆ ಅಥವಾ ಬೇರೆ ಏನಾದ್ರು ಕೆಲಸ ಮಾಡ್ಲಿಕ್ಕೆ ಅನ್ನೋ ತಲೆಯಲ್ಲಿ ಉಂಟು. ಅದನ್ನು ಅವರು ಅವರ ತಲೆಯಿಂದ ಮೊದಲು ತೆಗೀರಿ ಅಂತ ಹೇಳುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಎಫ್ ಐ ಆರ್ ಆಗಿದೆ. ಅದಕ್ಕಿಂತ ಮುಂಚೆ ಊರಿನವರ ಒಂದು ಊರಿನವರು ಜನರಲ್ ಆಗಿ ಮಾತಾಡ್ತಾ ಇದ್ದಾರೆ, ಕೇಸ್ ಮಾಡಬಾರ್ದಿತ್ತು, ಊರಿನವರೇ ಊರಿನವರೇ ಒಟ್ಟಾಗಿ ಅದನ್ನ ಏನಿತ್ತು ಆ ಕೇಸ್ ಮುಗಿಸ್ಕೊಳ್ಬೇಕಿತ್ತು, ಕೋರ್ಟ್ಗೆ ಹೋಗುವಂತ ಅವಶ್ಯಕತೆ ಇರಲಿಲ್ಲ ಅನ್ನುವಂಥ ಮಾತಿದೆ. ಏನ್ ಹೇಳ್ತೀರಿ?
ನೂರಕ್ಕೆ ನೂರು ನೀವು ಸತ್ಯ ಹೇಳಿದ್ದು. ಹಾಗೆಂತೇಳಿ ಹೀಗೇನೆ ಮಾಡ್ರಿ, ಇನ್ನು ಮುಂದೆ ಗ್ರಾಮ ಸಭೆಗೆ ಯಾರೂ ಬರ್ಲಿಕ್ಕಿಲ್ಲ. ಇವರ ಬೆದರಿಕೆ ಹೆದರಿಕೆ ಇದನ್ನೆಲ್ಲ ನೋಡ್ಕೊಂಡು ಯಾರೂ ಬರುವಂತ ಪರಿಸ್ಥಿತಿ ಇಲ್ಲ. ಇಲ್ಲಿ ಗೂಂಡಗಿರಿ ಮಾಡುವಂತ ವ್ಯವಸ್ಥೆ ಅಂತದ್ದು ದೂರ ಆಗ್ಬೇಕಿದ್ರೆ ಸ್ವಲ್ಪ ಅವರ ಮೇಲೆ ನಾವು ಏನು ನಾವು ಅವರು ಪೆಟ್ಟು ಹೊಡೆದದ್ದು ಅವರು ಕಂಪ್ಲೇಂಟ್ ಕೊಟ್ಟವರು ಯಾರು, ನಮ್ಮವರೇ ನಮ್ಮವರೇನು ಪೆಟ್ಟು ತಿಂದವರು, ಅವರಿಂದ ಪೆಟ್ಟು ತಿಂದವರು ಕಂಪ್ಲೇಂಟ್ ಕೊಟ್ಟದ್ದು, ನಮಗೆ ಮೈ ನೋವು ಉಂಟು, ಇಲ್ಲಿ ನೋವು ಉಂಟು, ಅಲ್ಲಿ ನೋವು ಉಂಟು, ಹಾಗಾಗಿ ಅಡ್ಮಿಟ್ ಆಗಿದೆ ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದು. ಇವ್ರು ಯಾಕೆ ಅಡ್ಮಿಟ್ ಆಗಿದಂತೆ? ಇವ್ರು ಹೊಡೆದವ್ರಿಗೆ ಏನಾದ್ರೂ ಆಗ್ತದಾ? ಸರಿ ಅಲ್ಲ ನಾನು ಕೇಳಿದ್ದು. ಈಗ ಹೊಡೆದವರೇ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳುವಾಗ ಪೆಟ್ಟು ತಿಂದವರು ಅಡ್ಮಿಟ್ ಆಗುದು ಸಹಜ ತಾನೆ. ಹಾಗಾಗಿ ಕಂಪ್ಲೇಂಟ್ ಕೊಡ್ಬೇಕಲ್ಲ. ನಾನು ಗ್ರಾಮ ಸಭೆಗೆ ಹೋಗ್ಬೇಕಿದ್ರೆ ನನ್ನಲ್ಲಿ ಗ್ರಾಮ ಸಭೆಯಲ್ಲಿ ನನಗೆ ನವೀನ್ ಸ್ವಾಮಿರವರು ಹೊಡಿದ್ದಾರೆ, ಮತ್ತೆ ಯಾರು ಯಾರು ಅಧಿಕಾರ ಕೊಟ್ಟವರು ಇವರಿಗೆ? ಇವರಿಗೆ ಯಾವುದೇ ರೀತಿಯ ಒಬ್ಬನಿಗೆ ಹೊಡಿಲಿಕ್ಕೆ ಬಡೀಲಿಕ್ಕೆ ಅಧಿಕಾರ ರೈಟ್ಸ್ ಕೊಟ್ಟವ್ರು ಯಾರಾದ್ರೂ ಉಂಟಾ? ಕಾನೂನನ್ನು ಕೈ ಕೈಗೆ ತಗೊಂಡವ್ರು ಇವ್ರು ತಾನೆ. ಆವಾಗ ಇವರು ಪೆಟ್ಟು ತಿಂದವರು ಆಸ್ಪತ್ರೆಯಲ್ಲಿ ಮಲಗದೆ ಇವರು ಮಲಗಬೇಕಾ? ಇವರು ಹೌದೇ ಪೆಟ್ಟು ತಿನ್ನದವರು ಈಗ ಮಲಗಿಕೊಂಡು ಕುಶಾಲಪ್ರ ಏನಾದ್ರೂ ಮಾಡಿ ಕುಶಾಲಪ್ರಿಗೆ ಆ ಯಾವ್ದು ಕೇಸ್ ಅಂತೆ, ಅಟ್ರಸಿಟಿ ಅಟ್ರಸಿಟಿ ಕೇಸ್ ಹಾಕಿಸಿ, ಇಂಥ ವ್ಯವಸ್ಥೆ. ಅಲ್ಲಿ ರಾಮ ಅವರಿದ್ದಾರೆ, ಅವರು ಹೋಗಿ ಮಲಗಿ ಒಂದೇ ಹೇಳುದಂತ ಅವರ ಮಾತು, ಏನು ಇರಲಿ ಕುಶಾಲಪ್ಪ ಕುಶಾಲಪ್ಪರಿಗೆ ಒಂದು ಅಟ್ರಾಸಿಟಿ ಕೇಸ್ ಹಾಕಿ ಅವರನ್ನು ಒಳಗೆ ಹಾಕುವಂತ ವ್ಯವಸ್ಥೆ ಆಗ್ಬೇಕು, ಒಂದೇ ಅವರ ಅಜೆಂಡಾ ಅಂತೆ. ನೋಡ್ಲಿ ಇವರೇನಾದ್ರೂ ಮಾಡ್ಲಿ ಮಾ ಅಲ್ಲ, ಅದೊಂದು ಅದಕ್ಕೆ ಒಂದು ಅರ್ಥ ಉಂಟಾ? ನಾವು ಸಮಾಜದ ಡೆವಲಪ್ಮೆಂಟ್ ಬಗ್ಗೆ ಇರ್ಬೋದು, ಕುಂಟಿ ಕೆಲಸಗಳ ಕುಂಠಿತವಾದ ಬಗ್ಗೆ ಇರ್ಬೋದು, ಇದ್ರ ಬಗ್ಗೆ ಮಾತಾಡಿದ್ದು ತಪ್ಪಾದ್ರೆ ಏನು ಎಲ್ಲಿದ್ದೇವೆ ನಾವು ಅಂತ ಹೇಳುವಂಥದ್ದು ಆಗ್ಬೇಕಾಗ್ ಇಲ್ಲಿ ಕೇಳ್ಬೇಕಾಗ್ತದೆ ನಾನು.
ಅದಕ್ಕೆ ಅದಕ್ಕೋಸ್ಕರ ಕೇಸನ್ನೇ ಮಾಡೋದು ಅಂತ
ಹಾ, ಎಲ್ಲ ಪೆಟ್ಟು ತಿಂದವರು ಅಡ್ಮಿಟ್ ಆಗಿದ್ದು ಏನು ತಪ್ಪು ಅಂತ ನಾನು ನಿಮ್ಮಲ್ಲಿಯೂ ಕೇಳ್ತಿದ್ದೇನೆ. ಆ ಯಾರು ಹೇಳ್ತಾರೆ ಅವರು ಅದನ್ನು ಸ ತಿಳ್ಕೊಳ್ಬೇಕಾಗ್ತದೆ. ಪೆಟ್ಟು ತಿಂದವರು ಅವರ ಕೈ ಕಾಲು ನೋವಾಗಿದೆ ಅವರಿಗೆ ಪಾಪ ಇದೆ, ಅವರು ಇನ್ನೊಂದು ಹಾರ್ಟ್ ಪೇಷಂಟ್ ಕೂಡ. ಆ ನಮ್ಮವರು ಇನ್ನೊಬ್ರು ಇದ್ದಾರೆ, ಅವ್ರದ್ದು ಕೈ ಒಂದು ಇದು ಆಗಿದೆ, ಅವ್ರು ಬಿಡಿಸ್ಲಿಕ್ಕೆ ಹೋದವರು ಅವ್ರಿಗೆ ಹೊಡೆದಿದ್ದಾರೆ. ನಮ್ಮೊಂದು ಹೆಂಗಸಿಗೆ ಪಾಪ ಅವರು ಒಂದು ನೆರೆಹೊರೆಯವರಲ್ಲ, ಏನು ಅವರಿಗೆ ಹೊಡಿತೀರಿ ಅಂತ ಸುತ್ತಮುತ್ತ ಹೊಡೆಯುವಾಗಿದ್ರೆ ಅವರನ್ನು ಹೇಳ್ಬೇಕಿದ್ರೆ ಅವರನ್ನು ಹೋಗಿ ಎದೆಯಲ್ಲಿ ಇದು ಮಾಡುವಂತ ವ್ಯವಸ್ಥೆ, ಅವರನ್ನು ದೂಡುವಂತ ವ್ಯವಸ್ಥೆ, ಅವರ ಕೈಯಲ್ಲಿ ಪರಚಿಕೊಂಡು ಇರುವಂತದ್ದು. ಹಾಗಾದ್ರೆ ಬಿಡಿಸ್ಕೊಳ್ಳಿಕ್ಕೆ ಬಿಡಿಸ್ಲಿಕ್ಕಿಲ್ವಾ?
ಅದೇ ನಾನು ಬಿಡಿಸಿದವನು, ನಾನು ಬಿಡಿಸ್ಲಿಕ್ಕೆ ಹೋದದ್ದು ಹಾಗಾದ್ರೆ ತಪ್ಪಾ? ಪೆಟ್ಟು ತಿಂದವರು ಹಾಸ್ಪಿಟಲ್ ಅಡ್ಮಿಟ್ ಆದ ನೂರಕ್ಕೆ ನೂರು ಸರಿ. ಹಾಗೆಂದ್ರೆ ಪೆಟ್ಟು ತಿನ್ನದವರು ಯಾಕೆ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅಂತ ನಾನು ಇಲ್ಲಿ ಕೇಳಬೇಕಾಗ್ತದೆ. ಇನ್ನೊಂದು, ಯಾರು ಆರೋಪ ಮಾಡ್ತಾರಾ ಅದನ್ನು ಇದರ ಬಗ್ಗೆ ಸರಿ ವಿಮರ್ಶೆ ಮಾಡಿದ್ರೆ ಒಳ್ಳೇದು ಅಂತ ನಾನು ಈ ಈ ಒಂದು ನಿಮ್ಮ ಯು ಪ್ಲಸ್ನ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ನಿಮ್ಮ ಈ ಒಂದು ಏನು ಕೇಳಿದ್ದೀರಾ, ಧನ್ಯವಾದಗಳು ನಿಮಗೆ ಮಾತ್ರ. ಅದೆಲ್ಲ ಭಾರಿ ಒಳ್ಳೇದಾಯ್ತು ನನಗೆ ಕೇಳಿದ್ದು.
ಇದು ಆ, ಕುಶಲಪ್ಪ ಗೌಡರ ಮಾತಾಗಿದೆ. ಕ್ಯಾಮರಾಮ್ಯಾನ್ ಚೇತನ್ ಜೊತೆಗೆ ಕಿರಣ್ Shirlalu.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
New Chennai Shopping Sarees and Readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ ಇನ್ನೂರ ಇಪ್ಪತ್ತ ಐದು ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.